ಹ್ಞೂ
ನಾ ಬೆಳವಡಿಯಿಂದ ರೀ, ಸುಮಿತ್ರಾ ಉಳುವಯ್ಯ ಕಾರಿಮನಿ. ನಮ್ಮ ಮಗನಾದ ಪ್ರವೀಣ್ ಉಳುವಯ್ಯ ಕಾರಿಮನಿ ಇವನು ಇಪ್ಪತ್ತೆರಡು ವರ್ಷದಿಂದ ಇದೇ ಥರ ಇದ್ರಿ. ಈಗ ಅದು ಬೆಡ್ ಕೊಟ್ಟಾಗಿಂದ ಈಗ ಅದಕ್ಕಿಂತ ಮೂಮೆಂಟ್ ಆಗೈತ್ರಿ ಈ ಸಲ. ಮೊದ್ಲು ಸರಿಯಾಗಿ ಎಲ್ಲ ಕಡೆ ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಎಲ್ಲ ಟ್ಯಾಬ್ಲೆಟು ಕೊಟ್ಟರು, ಎಲ್ಲ ಕೊಟ್ಟರು. ಅದರಿಂದ ನಮಗೆ ಅಷ್ಟು ಇದಾಗಿದ್ದಿಲ್ಲ. ಈ ಬೆಡ್ ತೊಗೊಂಡಾಗಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯಾನ ರೀ. ಈ ಬಲಗೈಲೆಯಿಂದ ಅವ್ನು ಒಟ್ಟು ಮೂಮೆಂಟ್ ಸರಿ ಇರ್ತಿರ್ಕಿಲ್ಲ, ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ, ಕೈ ಮೂಮೆಂಟ್ ಮಾಡಕ್ಕೆ ಬರ್ತಿದ್ದಿಲ್ಲ, ಬಲಗೈ ಅದು ರೀ ಮೂಮೆಂಟ್ ಆಗ್ತಿರ್ಕಿಲ್ಲ ರೀ ಅವಂಗ.
ಏನು ಏನು ಸಮಸ್ಯೆ ಇತ್ತು ಅವರಿಗೆ? ಕೈ ಏನು ಮೂಮೆಂಟೇ ಆಗ್ತಿರ್ಲಿಲ್ಲ. ಹುಟ್ಟಿದಲ್ಲಿಂದನೂ ಸೇಮ್ ಹಾಗೆ ಇದ್ದಿದ್ದು.
ಹುಟ್ಟಿದಾಗಿಂದ ಹಂಗೆ ಐತ್ರಿ.
ಓಕೆ, ಕಾಲು ಏನು ಮೂಮೆಂಟ್ ಆಗ್ತಿರ್ಲಿಲ್ಲ.
ಕಾಲು ಸರಿಯಾಗಿ ಇದಾಕಿಲ್ಲ, ಜೋಲಿದು ಹೋಗೋದು ಆಗ್ತಿತ್ತು ರೀ.
ಓಕೆ,
ಈ ಸಲ ಏನಿಲ್ಲ, ಸರಿಯಾಗಿ ಅದರಿಂದ ಇದು ಮಾಡ್ತಾರೆ ರೀ ಬಲಗೈಯಿಂದ.
ಇಪ್ಪತ್ತೆರಡು ವರ್ಷದಿಂದನೂ ಏನೂ ಮಾಡೋಕ್ಕಾಗ್ತಿಲ್ಲ, ಎಲ್ಲ ನೀವೇ ನೋಡ್ಕೊಂಡಿರೋದು.
ಏನು ಮಾಡಕ್ಕೆ ನಾವೇ ನೋಡ್ತಿದ್ವಿ ರೀ.
ಓಕೆ, ಈಗ ಇದನ್ನು ಬಳಕೆ ಮಾಡೋಕ್ಕೆ ಶುರು ಮಾಡಿ ಎಷ್ಟು ಟೈಮ್ ಆಯಿತು? ಈ ಒಂದು ನಮ್ಮ ಟೀಮ್ ಒನ್ ಇಂಡಿಯಾ ebiotorium ಅಯಸ್ಕಾಂತ ಹಾಸಿಗೆ ಬಳಕೆ ಮಾಡೋಕ್ಕೆ ಶುರು ಮಾಡಿ ಎಷ್ಟು ಟೈಮ್ ಆಯ್ತು ಈಗ?
ತಿಂಗಳಾತ, ಒಂದು ತಿಂಗಳ ಒಂದು ತಿಂಗಳಾತು ನೋಡ್ರಿ.
ಜುಲೈ ಇಪ್ಪತ್ತೈದಕ್ಕೆ ಬಳಕೆ ಮಾಡಿದ್ದೇನೆ, ಇಪ್ಪತ್ತೈದನೇ ತಾರೀಕು ಬಳಕೆ ಮಾಡಿದ್ದು.
ಹಾಂ, ಇಪ್ಪತ್ತೈದನೇ ತಾರೀಕು ತೊಗೊಂಡೆ, ಇಪ್ಪತ್ತೈದನೇ ತಾರೀಕು.
ಬಳಕೆ ಮಾಡೋಕ್ಕೆ ಶುರು ಮಾಡೋದ್ರಿಂದ ಏನೇನು ಬದಲಾವಣೆಗಳಾಗಿದೆ ನಿಮಗೆ?
ಅಂದ್ರೆ ಬಲಗೈ ಸ್ವಲ್ಪ ಮೊಮೆಂಟು ಮಾಡ್ತಿದ್ದಿಲ್ಲ ರೀ.
ಓಕೆ
ಆ ಕೈಲೇ ಏನು ತೊಗೊಳೋಕೆ ತೊಗೊಳಕ್ಕೂ ಬರ್ತಿದ್ದಿಲ್ಲ ರೀ ಅವಂಗ.
ಓಕೆ
ಈ ಸಲ ಅವ ಕೈಲೇ ತೊಗೊಳೋದು, ತನಗೆ ಬಾಯಿಗೆ ಹೋಗಿದ್ ಮಾಡೋದು ರೀ, ಮತ್ತು ಬಾಟಲಿಂದ ನೀರು ಕುಡಿಯಾಕ ಇದು ಮಾಡೋದು, ಮತ್ತು ಅಡ್ಡಾಡಕ್ಕೆ ಜೋಲಿದು ಏನು ಹೋಗಂಗಿಲ್ಲ ರೀ ಈಗ ಜಾಸ್ತಿ.
ಓಕೆ ಓಕೆ ಮೊದಲೇನು ಮಾಡೋಕ್ಕೆ ಬರ್ತಿರ್ಲಿಲ್ಲ, ಮೊದಲೇನು ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಮೊದಲು ಏನು ಮಾಡಕ್ಕೆ ಬರ್ತಿದ್ದಿಲ್ಲ.
ಓಕೆ, ಈಗೊಂದು ಅವರು ಕೈ ಏನು ಮಾಡ್ತಾರಂತ ನೋಡ್ಬೋದಾ ನಾವು?
ಹಾಂ ನೋಡಿರಿ, ಕೈ ಬಾಟ್ಲಿ
ಅಷ್ಟು ಮೇಲೆ ಹೋಗ್ತಿರ್ಲಿಲ್ವ ಕೈಯು?
ಇಲ್ಲ ಇಲ್ಲ, ಹೋಗ್ತಿದ್ದಿಲ್ಲ ರೀ.
ಇಲ್ಲ ಇಲ್ಲ ಸರ್,
ಏನು ಹಿಡ್ಕೊಳಕ್ಕೆ ಬರ್ತಿರ್ಲಿಲ್ಲ.
ಇಲ್ಲ ಸರ್.
ಹಾಂ, ಇಲ್ಲ ರೀ, ಈಗ ಬಲಗೈ ಏನು
ನೋಡಿ ಸ್ನೇಹಿತರೆ, ಈಗ ಒಂದು ಇಪ್ಪತ್ತೆರಡು ವರ್ಷದಿಂದ ಏನು ಒಂದು ಕೈಯೇ ಮೂಮೆಂಟ್ ಆಗದೆ ಇರೋ ಅಂಥದ್ದು ಬಳಕೆ ಮಾಡೋಕ್ಕೆ ಶುರು ಮಾಡಿ ಒಂದು ತಿಂಗಳಲ್ಲಿ ಒಂದು ಎರಡು ಲೀಟ್ರ್ ವೆಯ್ಟನ್ನು ಖುಷಿಯಿಂದ ಅವರು, ಖುಷಿ ಇದೆಯಾ ನಿಮಗೆ?
ಫುಲ್ಲು ಖುಷಿ ಸರ್.
ಫುಲ್ ಖುಷಿನಾ? ಒಂದು ಎರಡು ಲೀಟ್ರ್ ವೆಯ್ಟನ್ನು ಆರಾಮ್ಸೆ ಎತ್ತಾ ಇದ್ದಾರೆ. ಕೈಯು ಊಟ ಮಾಡೋಕ್ಕೆ, ಊಟ ಮಾಡ್ತೀರಾ ಅದೇ ಕೈಯಲ್ಲಿ ಈಗ? ಮೊದಲು ಮಾಡೋಕ್ಕಾಗ್ತಿರ್ಲಿಲ್ವಾ ನಿಮಗೆ?
ಕೈ ಬರ್ತಿದ್ದಿಲ್ಲ ರೀ, ಕೈ ಏನೂ ಇದೆಲ್ಲ ಮಾಡ್ತಿದ್ದಿಲ್ಲ ರೀ ಅವ.
ಓಕೆ,
ಹ್ಞೂ, ತುತ್ತು ಬಾಯಾಗ ಒಯ್ತಾನೆ ರೀ.
ನೀವೇ ಊಟ ಮಾಡ್ತೀರಾ ಈಗ? ಹೌದು. ಓಡಾಡೋಕ್ಕಾಗ್ತಿತ್ತ ನಿಮಗೆ ಮೊದಲೇ? ಇವಾಗ ಆಟ ಆಡೋಕ್ಕೆ ಸುಸ್ತಾಗುತ್ತಾ?
ಈಗೇನಿಲ್ಲ ರೀ, ಅಡ್ಡಾಡ್ತಾನೆ ರೀ ಒಳಗೆ.
ನೀವೇ ಎದ್ದೇಳ್ತೀರಾ ಈಗ?
ಹಾಂ, ಎದ್ದು ಸಟ ಚಂದ ಈಗ ಚಂದ ನಿಂದಿರ್ತಾನೆ ರೀ, ಎಲ್ಲ ಕೈ ಅದು ಇದು ಮಾಡ್ತಾನೆ ರೀ, ಕೈಯ ಇದು ಮಾಡ್ತಿರ್ಕಿಲ್ಲ ರೀ ಅವ.
ನಿಂದಿರ್ತೀರಲ್ಲ ಅಂದ್ರೆ.
ಓಕೆ, ಮೊದಲು ಕೈ ಏನು ಮೂಮೆಂಟೇ ಆಗ್ತಿರ್ಲಿಲ್ವ ಅದು? ಓಕೆ, ನಿದ್ದೆ ಚೆನ್ನಾಗಿ ಬರ್ತಾ ಇದೆಯಾ? ಚೆನ್ನಾಗಿ ನಿದ್ದೆ ಬರುತ್ತಾ? ಓಕೆ, ಖುಷಿ ಆಗ್ತಿದೆಯಾ ನಿಮಗೀಗ? ಓಕೆ ಓಕೆ ಅಮ್ಮ, ಇಲ್ಲಿವರೆಗೂ ಏನು ಬಳಕೆ ಮಾಡಿದ್ದೀರಿ, ಇನ್ನು ಮುಂದೆನೂ ರೆಗ್ಯುಲರಾಗಿ ಬಳಕೆ ಮಾಡಿ.
ಹಾಂ
ಈಗೇನು ಬದಲಾವಣೆ ಆಗಿದೆ, ತುಂಬ ಒಂದು ಚೇಂಜಸ್ ಆಗೇ ಆಗುತ್ತೆ.
ಹಾಂ ಹಾಂ.
ರೆಗ್ಯುಲರಾಗಿ ಬಳಕೆ ಮಾಡಿ. ಹ್ಞೂ ಓಕೆ.
ಇದು ಯಾರು ನಿಮಗೆ ಕೊಟ್ಟರು ಅವರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನಮ್ಗೆ ಅವರಿಂದ ನಮ್ಗೊಂದು ಅದು ಪುಣ್ಯನಾರ ನಮ್ಗೆ ಕಳಿಸ್ರಿ.
ಯಾರು ಕೊಟ್ಟಿದ್ದು ನಿಮಗೆ?
ದೇವರು ಇದಕ್ಕೆ ಹೋಗಿ ಸಲ್ಸಿದ್ರು ಸಹ ಇದಾಗಂಗಿಲ್ಲ ರೀ ನಮ್ಗೆ.
ಯಾರು ಕೊಟ್ಟಿದ್ದು ನಿಮಗೆ?
ನಮಗೆ ಸರ್ ಅನ್ನಾರ ನಮಗಿದ್ರಿ ಹೆಸರು ಇವ್ರು ಸೋಮೇಶ್ವರ.
ಅವ್ರ ಹೆಸರು? ಈ ಕಡೆ ಬನ್ನಿ ಸರ್. ಇವರಿಗೆ ಈ ಒಂದು ಉತ್ಪನ್ನನ ಕೊಟ್ಟಿರೋ ಅಂಥದ್ದು
ಸೋಮೇಶ್ವರ.
ಹಾಂ
ವೀರೇಶರ್ ಅಂತೇಳಿ, ಸೋಮೇಶ್ವರ ಮೆಡಿಕಲ್ಲು ಬೆಳವಾಡಿ ಅವ್ರದ್ದೊಂದು
ಹಾಂ
ಹಾಂ ಹಾಂ ಇರಲಿ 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 ಇರಲಿ.
ಮೆಡಿಕಲ್ ಇದೆ.
ಹಾಂ.
ಅವರು ಇವರಿಗೆ ಈ ಒಂದು ಉತ್ಪನ್ನನ ಕೊಟ್ಟಿರೋ ಅಂಥದ್ದು. ಬಳಕೆ ಮಾಡಿದ್ದಕ್ಕೆ ಅವ್ರು ಹೇಳೋದು ಏನು ಹೇಳ್ತೀರಿ ಮೇಡಮ್ ಇವರಿಗೆ?
ಏ ಭಾಳ ಅವ್ರು ನಮ್ಮ ಮನೆಯೊಳಗೆ ನಾವು ಮಾಡಕ್ ಆಗಂಗಿಲ್ರಿ, ಅಷ್ಟು ಅವ್ರು ಪ್ರಯತ್ನ ಮಾಡತ್ತಾರ ಇದರಿಂದ.
ಓಕೆ, ಇದರಿಂದ ಅನುಕೂಲ ಆಗಿದ್ದ ಖುಷಿ ಇದೆಯಾ ನಿಮಗೆ?
ಅನುಕೂಲ ಖುಷಿ ಐತಿ.
ಓಕೆ, ಅವ್ರೇನು ನಿಮಗೆ ಒಳ್ಳೇದಾಗಲಿ ಅಂತ ಕೊಟ್ಟಿದ್ದಾರೆ, ಚೆನ್ನಾಗಾಗುತ್ತೆ.
ಹಾಂ.
ನಿಮ್ಮ ಒಂದು ಸುತ್ತಮುತ್ತ ಇರೋರಿಗೂ ಈ ಒಂದು ವಿಚಾರನ ಹೇಳಕ್ಕೆ ಏನು ಬೇಕು ಪ್ಲಾನ್ ಮಾಡಿ.
ಯಾರು ಎಷ್ಟು ಏನು ಒಂದು ಕೊಟ್ಟರು, ಒಂದು ಟ್ರೀಟ್ಮೆಂಟ್ ಕೊಟ್ರು, ಎಲ್ಲಾ ಥರ ನಾವು ಬಳಸಿದ್ರಿ ಇವಂಗ.
ಓಕೆ
ಎಲ್ಲಾರು ಟ್ರೀಟ್ಮೆಂಟ್ ಕೊಟ್ಟು ಹೋದ್ರು ಹೊಳ್ಳಿ ವಾಪಸ್ ಬರುದಿಲ್ರಿ. ಆದ್ರೆ ಇವ್ರು ಕೊಟ್ಟ ಕಾಸು ಇಷ್ಟು ನಮ್ಮ ಬಗ್ಗೆ ಜವಾಬ್ದಾರಿ ತಗೋತಾರಂದ್ರ ಏನು
ಓಕೆ
ನಮಗೊಂದು ಖುಷಿ ಸರ್, ಮತ್ತೆ ನಮ್ಗೆ ಖುಷಿನ ಅಲ್ರಿ ಮತ್ತೆ.
ಖುಷಿ ರೀ.
ಓಕೆ ಸರ್, ಒಳ್ಳೇದಾಗಲಿ ಸರ್,
ಆರಾಮ ಮತ್ತೆ.
ಹಾಂ.
ಚೆನ್ನಾಗಾಗೇ ಆಗ್ತೀರಿ.